ಆ ಧರೆಯಲ್ಲಿ ಒಬ್ಬನೇ ಬಿದ್ದ ತರಳನ ಕಾಣುತ್ತ,
ಮಗನೇ ತರಣಿಸೇನ,
ಧರೆಯಲ್ಲಿ ಗೊಬ್ಬನೇ ಬಿದ್ದ ತರಳನ ಕಾಣುತ್ತಲೊಮ್ಮೆಲೆ ಹರಿಶರಣನನು ಬಂದೆರಗೊತ ಹೊರಳಿದನತೆ ನೊಂದು.
ಮಗನೇ
ಆ
ಮಗನೇ
ಮಗನೇ ತೆರವಳಿದೆಯ ತ್ಯಾಗದ ಭಾವಕ್ಕೆ ಬಲಿ ತೆಗೆದ. ಆ ಮಗನೇ ತೆರವಳಿದೆಯ ತ್ಯಾಗದ ಭಾವಕ್ಕೆ ಬಲಿ ತೆಗೆದೀಗಲೇ ತೆಗದೀಗಲೇ ನೊಂದೆನು ದುಃಖದ ಬೇಗುದಿಯನು ತಾಳು, ದುಃಖದ ಬೇಗುದಿಯನು ತಾಳು. ಭಾಗ್ಯದ ಗಣಿ ನಿನ್ನಳಿವಿಗೆ ಭಾಗಿಯು ನಾನಾದೇನೋ, ಭಾಗ್ಯದ ಗಣಿ ನಿನ್ನಳಿವಿಗೆ ಭಾಗಿಯು ನಾನಾದೇನೋ. ದುರ್ಯೋಗವು ಬಂತೈ ತರಳನೆ, ದುರ್ಯೋಗವು ಬಂತೈ ತರಳನೆ ಹೀಗಾಯಿತೆ ನಿನಗೆ ಮಗನೇ.
ಮಗನೇ ತರಣಿಸೇನ, ಮಗನೇ, ನಿನ್ನ ಪಾಪಿ ಅಪ್ಪ ನಾನು ಕರೀತಾ ಇದ್ದೇನೆ, ಒಂದೇ ಒಂದು ಮಾತಾಡು ಮಗ, ಮಾತಾಡು. ಸತ್ತು ಬಿದ್ದಿರುವಂತ ನನ್ನ ಮಗನಲ್ಲಿ ಮತ್ತೆದ್ದು ಮಾತಾಡು ಅಂತ ಹೇಳಿದ್ರೆ ಹೇಗೆ ಮಾತಾಡಲು ಸಾಧ್ಯ? ರುಂಡ ಮುಂಡ ಪ್ರತ್ಯೇಕವಾಗಿ ಬಿದ್ದಿದೆ, ಹರಿದು ಹೋಗುವಂತ ನೆತ್ತರು ನನ್ನನ್ನು ಅಣಕಿಸುತ್ತಾ ಇದೆ, ನೀನಂತ ಪಾಪಿ ಅಪ್ಪ ಎನ್ನುವ ಹಾಗೆ. ಮಗನ ಸಾವಿಗೆ ನಾನೇ ಕಾರಣೀಕರ್ತನಾದೆ. ನನ್ನ ಪ್ರಭು ನನ್ನೆಲ್ಲ ಕೇಳಿದಾಗ ಇವ ನನ್ನ ಮಗ ತರಣಿಸೇನ ಅಂತ ಒಂದು ಮಾತು ನಾನು ಹೇಳಿದ್ದೆ ಹೌದಂತಾದ್ರೆ ನನ್ನ ಮಗನಿಗೆ ಈ ರೀತಿಯಾದಂತಹ ಪರಿಸ್ಥಿತಿ ಬರುವುದಿಲ್ಲವಾಗಿತ್ತು. ಇದೆಲ್ಲ ನಾನು ಮಾಡಿದ ಕರ್ಮದ ಫಲ. ಕಾರಣ, ನನ್ನ ಅಣ್ಣನ ಮಕ್ಕಳ ಸಾವು ಕಂಡಾಗ ದೂರದಿಂದಲೇ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ ಇದ್ದವ, ವಿಜಯೋತ್ಸವನ್ನ ಆಚರಿಸುತ್ತಾ ಇದ್ದವ. ಇಂದು ನನ್ನ ಮಗನ ಸಾವು ನಾನು ಕಣ್ಣಾರೆ ಕಾಣಬೇಕಾದಂತ ಪರಿಸ್ಥಿತಿ ಒದಗಿ ಬಂತಲ್ಲ. ಪುತ್ರ ಶೋಕ ನಿರಂತರ ಎನ್ನುವ ಹಾಗೆ ಗಂಡನನ್ನ ಕಳೆದುಕೊಂಡಂತ ಹೆಂಡತಿ ಪುರುಷ ಕಳೆಯುವುದರೊಳಗೆ ಆ ನೋವನ್ನ ಮರೆತು ಬಿಟ್ಟಾಳು. ಹೆಂಡತಿಯನ್ನ ಕಳೆದುಕೊಂಡಂತ ಗಂಡ ತಿಂಗಳುಗಳಲ್ಲಿ ಆ ನೋವನ್ನ ಮರೆತು ಬಿಟ್ಟಾನು. ತಂದೆ ತಾಯಿಗಳನ್ನ ಕಳೆದುಕೊಂಡಂತ ಮಕ್ಕಳು ಕೆಲವಾರು ದಿನದಲ್ಲಿ ಆ ನೋವನ್ನ ಮರಿತಾರೆ. ಪುತ್ರನನ್ನ ಕಳೆದುಕೊಂಡಂತ ತಂದೆಗೆ ಆ ಶೋಕ ಎನ್ನುವುದು ಅನುದಿನವೂ ಅವನನ್ನ ಕಾಡ್ತದೆ. ಕಾರಣ, ಒಂದು ತುತ್ತು ತಿನ್ನುವ ಕಾಲದಲ್ಲಿ ನನ್ನ ಮಗ ಇದ್ದಿದ್ರೆ ನನ್ನ ಮಗನಿಗೆ ತಿನ್ನಿಸಬಹುದು ಎನ್ನುವಂತ ನೋವು ಆಗಾಗ ಅವನಿಗೆ ಒಡೆದೆಚ್ಚರಿಸಿದಾಗ ಆಗ್ತದೆ. ಮಗನೇ, ನಿನ್ನ ಸಾವಿಗೆ ನಾನೇ ಕಾರಣೀಕರ್ತನಾದೆ. ನಿನ್ನಮ್ಮ ಕೇಳಿದ್ರೆ ನಾನು ಏನ ಉತ್ತರ ಕೊಡಲಿ ಮಗನೇ, ಏನ ಉತ್ತರ ಕೊಡಲಿ?
ಅರಿವಿನ ಜವನಿಗೆಯೋ ಸರಿಯುತ್ತ, ಅರಿವಿನ ಜವನಿಗೆಯೋ ಸರಿಯುತ್ತ, ತರಳ ನೆರೆಯಲಿ ಬಿದ್ದಳುತ್ತ, ತರಳ ನೆರೆಯಲ್ಲಿ ಬಿದ್ದಳು ತಲದಿ, ಕೊರಗುತಿರ್ಪುದ ಕಾಣಲಾರದೆ ಸಂಶಯವ ತಾಡು. ಕೊರಗುತಿರ್ಪುದ ಕಾಣಲಾರದೆ ಸಂಶಯವ ತಾಡು. ಶರಣಗೆಂದನು ರಘೋಜ ಕೇದದೆ,
ವಿಭೀಷಣ.
ಶರಣಗೆಂದನು ರಘೋಜ ಖೇದದೆ, ಕೊರಳ ಕೊಯ್ದೆಯ ಪೇಳು ನಿಜವನು ಶರಣ, ಕೊರಳ ಕೊಯ್ದೆಯ ಪೇಳು ನಿಜವನು. ಬರಿದೆ ಉಸಿಯಾಡುತ್ತ ದ್ರೋಹವ ಬಗೆಯಬೇಡ,
ಹೌದು ವಿಭೀಷಣ.
ಬರೀದೆ ಉಸಿಯಾಡುತ್ತ ದ್ರೋಹವ ಬಗೆಯಬೇಡ ಶರಣ.
ರಾಮ ರಾಮ ರಾಮ, ಅಹಲ್ಯೆಯನ್ನು ಉದ್ಧರಿಸಿದಂತ ಈ ಪಾದಗಳಿಗೆ ದ್ರೋಹ ಎಸಗಿದೆ ಪ್ರಭು.
ವಿಭೀಷಣ, ಏನು ದ್ರೋಹವು,
ನಿನ್ನ ಶರಣನಾಗಿ ನಿನಗೆ ದ್ರೋಹ ಎಸಗಿಬಿಟ್ಟೆ ಪ್ರಭು, ದ್ರೋಹ
ಏನು ದ್ರೋಹ ವಿಭೀಷಣ
ಪ್ರಭು.
ಹೇಳು.
ನಮ್ಮವರ ಅನೇಕ ಮಂದಿ ಸತ್ತಾವಾಗಲೂ ಕಣ್ಗಳ ನೀರು ಸುರಿಸಲಿಲ್ಲ. ಯಾರಿಗಾಗಿ ಕಣ್ಣೀರು ಸುರಿಸುವುದಕ್ಕೆ ಮುಂದಾಗಲಿಲ್ಲ. ಕಾರಣ, ದುಷ್ಟರ ನನ್ನ ನೀನು ಮಾಡಿದ್ದೆ ಎನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ದೂರದಿಂದಲೇ ನಿಂತು ನಮ್ಮವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದವ ಪ್ರಭು.
ಕಂಡು ಬಲ್ಲೆ ನಾನು.
ಇದು ಈ ಹುಡುಗ ನನ್ನ ಹೃದಯ ಹಿಡಿದು ಕಣ್ಣೀರು ಸುರಿಸುವಂತ ಪರಿಸ್ಥಿತಿ ನನ್ನ ಪಾಲಿಗೆ ಬಂದೊದಗಿತು.
ಯಾಕೆ ಹೀಗೆ?
ತಂದೆ ಮಕ್ಕಳ ಬಾಂಧವ್ಯ ಅಂದ್ರೆ ಹಾಗೆ ಅಲ್ವೇ ಪ್ರಭು. ಅಯೋಧ್ಯೆಯನ್ನ ಬಿಟ್ಟು ಬರುವ ಕಾಲದಲ್ಲಿ ನಿಮ್ಮ ತಂದೆ ದಶರಥ ಭೂಪಾಲರು, ಮಗ ರಾಮ ನನ್ನ ಕೊನೆಯ ಕೈತುತ್ತು ತಿಂದು ಹೋಗು ಮಗ ಅಂದಾಗ ನಿಂತ ನೀವು ತಿರುಗಿ ನೋಡಿ, ಆ ಕೈತುತ್ತು ಅಲ್ಲಿ ಭರತನ ಹೆಸರುಂಟು, ಇದು ನನ್ನದಲ್ಲ ಎನ್ನುವಾಗೆ ತಿರುಗಿ ನೋಡದೆ ಅರಣ್ಯವನ್ನ ಸೇರಿದ್ರಂತೆ. ಹೊರಟ ಮರುಗಳಿಗೆಯಲ್ಲಿ ಹೊಸ್ತಿಲ ಮೇಲೆ ಬಿದ್ದ ನಿಮ್ಮ ತಂದೆ ಮತ್ತೇಳಲಿಲ್ಲವಂತೆ ಪ್ರಭು.
ಹೌದು ವಿಭೀಷಣ,
ಇದು ತಂದೆ ಮಕ್ಕಳ ಬಾಂಧವ್ಯ. ನಿಜ ಪರಾಕ್ರಮಿ ನೀವು ಎನ್ನುವುದನ್ನ ನಾನು ಅರ್ಥೈಸಿಕೊಂಡಿದ್ದೇನೆ ಪ್ರಭು. ಹಾಗಂತಾದ್ರೆ ಈ ಹುಡುಗನನ್ನ ಹಿಡಿದು ಕಣ್ಣೀರು ಸುರಿಸುವುದಕ್ಕೆ ಕಾರಣ ಏನು ಗೊತ್ತೇ ಪ್ರಭು?
ಏನು?
ನಿಮ್ಮ ಶರಣು ತರಣಿಸೇನನ ಕೊರಳ ಕೊಯ್ದದ್ದಲ್ಲ, ನನ್ನ ಕರುಳ ಬಗೆದದ್ದು ಪ್ರಭು, ನನ್ನ ಕರುಳ ಬಗೆದದ್ದು
ಮತ್ತೆ ಅಯ್ಯೋ,
ಏನನೆಸಗಿದೆ ಶರಣ ಹೀನನಾದೆನು ನಾನು, ನೀನೇಕೆ ಹುಸಿದೆ ಸರಿಯಾದ? ಏನನೆಸಗಿದೆ ಶರಣ ಹೀನನಾದೆನು ನಾನು, ನೀನೇಕೆ ಹುಸಿದೆ ಸರಿಯಾದೆ? ಮಾನನಿಧಿ ವಂಚಿಸುತ್ತ ಹಾನಿಯನು ಗೈದೆ, ಮಾನನಿಧಿ ವಂಚಿಸುತ್ತ ಹಾನಿಯನು ಗೈದೆ, ಸುಮ್ಮಾನವಾದುದೇ ನಿನ್ನ ಮನಗೆ, ಸುಮ್ಮಾನವಾದುದೇ ನಿನ್ನ ಮನಗೆ.
ಹೌದು ವಿಭೀಷಣ,
ಏನನೆಸಗಿದೆ ಶರಣ
ವಿಭೀಷಣ, ನನ್ನ ಸರಳು
ಪ್ರಭು. ತರಣಿಸೇನನ ಕೊರಳು ಕೊಯ್ದದ್ದಲ್ಲ, ನನ್ನ ಕರಳು ಕತ್ತರಿಸಿದ್ದು ಅನ್ನಿಸ್ತಾ ಇದೆ.
ಅಲ್ಲ ವಿಭೀಷಣ, ನನ್ನ ಸೊರಳು ನಿನ್ನ ಕೊರಳನ್ನು ಕರಳನ್ನು ಕತ್ತರಿಸಲಿಲ್ವೋ? ನನ್ನ ಕೊರಳನ್ನೇ ಕತ್ತರಿಸಿಕೊಂಡಿತು, ನನ್ನ ಕೊರಳನ್ನೇ ಕತ್ತರಿಸಿಕೊಂಡಿತು.
ಯಾಕೆ ಪ್ರಭು?
ಇದು ತನಕ ನೀನು ನಿನ್ನವರು ನಿನ್ನವರು ಎನ್ನುವ ಎಲ್ಲ ಮಮಕಾರವನ್ನು ಬಿಟ್ಟು ರಾಮನಿಗಾಗಿ ದುಡಿದವ.
ಹ ಹ
ರಾಮನನ್ನು ಅನುಸರಿಸಿ ರಾಮನ ಹೆಂಡತಿಯನ್ನು ಸೇರಬೇಕು ರಾಮ ಎನ್ನುವ ಹಾಗೆ ಅಪೇಕ್ಷೆ ಪಟ್ಟು ಹಂಬಲಿಸಿದವ.
ಹ್ಮ್ ಹ್ಮ್
ಅಂತಹ ನಿನ್ನ ಮಗನನ್ನು ಕೊಲ್ಲುವುದು ಬೇರೆ, ನಿನ್ನನ್ನು ಕೊಲ್ಲುವುದು ಬೇರೆ ಅಂತ ಉಂಟೇನು? ಇಂತಹ ಆತ್ಮಘಾತಕ ಕಾರ್ಯಕ್ಕೆ ನಾವು ಮುಂದಾಗುತ್ತೇವೆ ಅಂತಾದ್ರೆ ರಾಮ ಒಬ್ಬ ಮಿತ್ರದ್ರೋಹಿ ಅಂತ ಆಗುವುದಿಲ್ವೋ ವಿಭೀಷಣ? ಲೋಕಮುಖದಲ್ಲಿ ಉಳಿದವರೆಲ್ಲ ಮಿತ್ರದ್ರೋಹಿ ಮಾಡಿದ ಕೃತಜ್ಞ ಎನ್ನುವ ಹಾಗೆ ರಾಮನತ್ತ ಪೆಟ್ಟು ಮಾಡಿ ತೋರಿಸುವ ಹಾಗೆ ನೀ ಮಾಡಿದೆಯಲ್ಲ. ಒಂದು ಮಾತು ನೀ ಸತೆಯಾಗಿ ಅವನನ್ನ ಮಗ ಎನ್ನುವ ಸತ್ಯಾಂಶವನ್ನು ನನ್ನ ಪಾಲಿಗೆ ಹೇಳಿದ್ದೇ ಹೌದಾದ್ರೆ ಖಂಡಿತವಾಗಿ ಇಂತಹ ಕಾರ್ಯ ನಾ ಮಾಡುವುದಿಲ್ಲವಾಗಿತ್ತು. ಸಾಕು ಮಗ, ಸಾಕು ಮಗ, ಸಾಕು ಮಗ ಅಂತ ಆಡಿದೆ. ಯಾರಿಗೆ ಅಂತ ಕೇಳಿದರೆ ರಾವಣನಿಗೆ ಅಂತ ಹೇಳಿದೆ. ಅಲ್ಲ, ನಿನ್ನ ಪಾಲಿಗೆ ಮಗ ಸಾಕು ಎನ್ನುವ ಮಟ್ಟಿಗೆ ಬಂದು ನಿಂತಿತ್ತಲ್ಲ ಈ ಪ್ರಸಂಗ. ಹೇಳು ವಿಭೀಷಣ, ಯಾಕೆ ಹೀಗೆ ಮಾಡಿದೆ, ಯಾಕೆ ಹೀಗೆ ಮಾಡಿದೀಯ?
ಶ್ರೀರಾಮ ತವ ಪಾದಾಬ್ಜಗೆ ಶರಣು ತಾನಿಂದು ಧಾರಿಣಿಯ ಧರ್ಮಪತಿ ಕರೆದೆ ಬಾಂಧವರ ಕೊರೆ ನೀರಿ ಬಳಿ ಬಂದು ನಿನಗೆ ಮೋಸವಗೈದೆ, ನಿನಗೆ ಮೋಸವಗೈದೆ, ಮನ್ನಿಸ ಅಪರಾಧಗಳನ್ನು ರಾಮ, ಮನ್ನಿಸ್ ಅಪರಾಧಗಳನ್ನು ರಾಮ ರಾಮ ರಾಮ. ಚಾರು ಚರಿತನೆ ಕೇಳು ಬದುಕಿದ್ದಡೇನೋ, ಆರು ಚರಿತನೆ ಕೇಳು ಬದುಕಿದ್ದಡೇನೋ, ಭೂಭಾರವಾಗುತ್ತ ಬಾಳಬೇಕೆ ಸಜ್ಜನರೆಲ್ಲ, ಭೂಭಾರವಾಗುತ್ತ ಬಾಳಬೇಕೆ ಸಜ್ಜನರೆಲ್ಲ. ದೂರುವರು ನಿನಗೆ ಸಾಯುಜ್ಯ ಎಂದಳುತ್ತ, ದೂರುವರು ನೀ ಸಾಯುಜ್ಯ ಎಂದಳುತ್ತ, ಬಾಗಿದನು ಪಾದ ತಲಕೆ, ಬಾಗಿದನು ಪಾದ ತಲಕೆ ರಾಮ ರಾಮ.
ರಾಮ ಪ್ರಭು, ಈ ಶರಣ ಮಾಡಿದ ತಪ್ಪಿಗೆ ಕ್ಷಮೆ ಕೊಡ್ತೀಯ ತಂದೆ?
ಶರಣಶ್ರೇಷ್ಠ,
ಸಟೆಯಾಡಿದೆ ನನ್ನ ಮಗ ಎನ್ನುವುದು ಹೇಳುವುದಕ್ಕೆ ಮುಂದಾಗಲಿಲ್ಲ, ವಂಚಿಸಿದೆ ನಿನ್ನನ್ನ.
ಏನು ಕಾರಣವು?
ಕಳೆದ 9 ತಿಂಗಳಿಂದ ಪತ್ನಿಯನ್ನ ಕಳೆದುಕೊಂಡಂತ ನೀನು ಯಾವುದೇ ಕಾರಣಕ್ಕೆ ಪತ್ನಿ ನಿನ್ನ ಜೊತೆ ಸೇರಬೇಕು ಅಂತಾದ್ರೆ ಆಗಬೇಕಾದದ್ದೆಲ್ಲ ಅಂತೆಯೇ ಆಗಬೇಕು.
ಹ್ಮ್
ಇವ ನನ್ನ ಮಗ ತರಣಿಸೇನ ಅಂತ ಹೇಳಿದ್ರೆ ಪ್ರಕರಣದ ಅಂತ್ಯ ಕಾಣಲಾಗುವುದಿಲ್ಲ.
ಹ್ಮ್ ಹೌದು.
ಬಂದದ್ದು ನನ್ನ ಅಣ್ಣನ ಪಕ್ಷದಿಂದ ಅಲ್ಲವೇ ಪ್ರಭು?
ಹ್ಮ್
ಆದ್ದರಿಂದ ಮರೆಮಾಚಿದೆ.
ಹ್ಮ್
ನಿಜ ಕಾರ್ಯವನ್ನ ಉಳುಹಬೇಕು ಎನ್ನುವಂತ ಒಂದೇ ಒಂದು ಉದ್ದೇಶದಿಂದ ಹೀಗೆ ಮಾಡಿದ್ದೇನೆ ಬಿಟ್ರೆ ಬೇರಾವ ಉದ್ದೇಶ ಅಲ್ಲ.
ಹ್ಮ್
ವಿಭೀಷಣ ನನ್ನ ಕಂಡಾಗ ಎಲ್ಲ ನನ್ನ ಕಡೆ ಬೆಟ್ಟಿಟ್ಟು ತೋರಿಸ್ತಾರೆ. ಯಾಕೆ?
ಯಾಕೆ?
ಉಂಡ ಮನೆಗೆ ದ್ರೋಹ ಬಗೆದಂತ ಆತ, ಒಡ ಹುಟ್ಟನ್ನ ಮರೆತಂತ ದ್ರೋಹಿ, ಕಟ್ಟಿಕೊಂಡಂತ ಹೆಂಡತಿ ಮಕ್ಕಳನ್ನ ನಡು ದಾರಿಯಲ್ಲೇ ಬಿಟ್ಟು ಬಂದವ.
ಹ್ಮ್ ಹ್ಮ್ ಹೌದು.
ಇವನ ಬದುಕು ಒಂದು ಬದುಕೆ, ಇವನ್ ಯಾಕೆ ಬದುಕಬೇಕು? ಇಂಥವ ಬದುಕುವುದಕ್ಕಿಂತ ಸತ್ರೆಷ್ಟೋ ಒಳ್ಳೇದಾಗ್ತೈತಿ ಎನ್ನುವಾಗೆ ಕೆಲವರೆಲ್ಲ ಆಶಿಸ್ತಾ ಇದ್ದಾರೆ.
ಹ್ಮ್
ಕಾರಣ, ಹುಟ್ಟಿದ ರಾಜ್ಯಕ್ಕೆ ದ್ರೋಹ ಬಗೆದೆ ಅನುದಿನವೂ ನನ್ನ ಜೊತೆಯಲ್ಲಿ ಇರಬೇಕಾದಂತ ನನ್ನ ಹೆಂಡತಿ ಮಕ್ಕಳನ್ನ ದೂರೀಕರಿಸಿ ಬಂದೆ.
ಹ್ಮ್
ಪ್ರಭು, ಈಗ ನಾನು ಗಮನಿಸ್ತದೆ ನನ್ನ ಬದುಕು ಯಾಕೆ ಅಂತ.
ಹಾ.
ಯಾರಿಗಾಗಿ ಬದುಕು, ಯಾಕಾಗಿ ಬದುಕು? ಬದುಕಬೇಕಾದಂತ ಕಂದಮನನ್ನೇ ಕಳೆದುಕೊಂಡಾದ ಮೇಲೆ ಇನ್ಯಾರಿಗಾಗಿ ಬದುಕು? ದೇವರೇ, ಧರ್ಮ ಸ್ಥಿರವಾಗಿ ಉಳಿಬೇಕು ಅಂತಾದ್ರೆ ನೀನ್ ಎಣಿಸಿದಂತೆಯೇ ಆಗ್ಬೇಕು. ನನಗೆ ಮರಣಕ್ಕೆ ಆಜ್ಞೆ ಕೊಡು ತಂದೆ, ಸಾಯುವುದಕ್ಕೆ ಅನುಮತಿ ಕೊಡು ಪ್ರಭು, ಕೊಡು.
ವಿಭೀಷಣ,
ಹೊರಣ ಕೋರೆಯೋ ಶರಣ ಹೊರಣ ಕೋರೆಯೋದೇಕೆ ಪಾಪ ತರಳ ಮೋಕ್ಷವ ಪಡೆವನು, ತರಳ ಮೋಕ್ಷವ ಪಡೆವನು, ನರಕಲೋಕವ ಬಯಸಬೇಡ, ನರಕಲೋಕವ ಬಯಸಬೇಡ, ಮರುಗುದಿರೋ ಸುಖ ಪಡೆವೆ ಮುಂದಕ್ಕೆ ಮೆರೆದು ನೀನು. ಆ
ವಿಭೀಷಣ, ಅರೆಕ್ಷಣ ಭಾವವನ್ನು ಬುದ್ಧಿಯ ಕೈಯಲ್ಲಿ ಕೊಟ್ಟು, ಬುದ್ಧಿಯನ್ನು ಭಾವದ ಕೈಯಲ್ಲಿ ಕೊಟ್ಟವರು ನಾವು, ಕಣ್ಣೀರು ಮುಡಿಯುವುದಕ್ಕೆ ಮುಂದಾದವರು.
ದೇವರೇ, ಹ ಹ ಹ್ಮ್
ಹಾಗಿದ್ರೆ ಈ ಪ್ರಸಂಗದ ಕುರಿತಾಗಿ ಒಂದು ವಿಮರ್ಶೆಗೊಡ್ಡಿದೆವು ಅಂತಾದರೆ ನಿನ್ನ ಚರಿತೆಯ ಕುರಿತಾಗಿ ವಿಮರ್ಶೆಗೊಡ್ಡಬೇಕಾಗುತ್ತದೆ.
ಹ ಹೇಗೆ?
ಯಾಕೆ?
ಹ
ಬ್ರಹ್ಮನಿಂದ ನಿನಗೆ ಪ್ರಾಪ್ತವಾದ ವರ ಹೇಗೆ ಕೇಳಿದ್ರೆ, ಧರ್ಮದಲ್ಲಿ ನಿನ್ನ ಬುದ್ಧಿ ಎನ್ನುವುದು ಸ್ಥಿರವಾಗಿರಲಿ ಎನ್ನುವ ಹಾಗೆ ಅಜೇಯತ್ವವನ್ನು ಅಮರತ್ವವನ್ನು ನಿನ್ನಣ್ಣನಾದಂಥ ರಾವಣ ಕೇಳಿದ್ರು ಅವನಿಗೆ ಬ್ರಹ್ಮ ಕಲ್ಪಿಸಲಿಲ್ವಂತೆ, ಕರುಣಿಸಲಿಲ್ವಂತೆ.
ಹ ಹ ಹ ಹಾಗೊಂದು ವರ ಬಯಸಿ ನಾನು ಹೋದದಿಲ್ಲ, ಕೇಳಿದ್ದೇ ಇಲ್ಲ.
ನೀನು ಕೇಳದೇ ಇದ್ರು ಕೊಟ್ಟ.
ಹ
ಯಾಕಾಗಿ? ಧರ್ಮದಲ್ಲಿ ನಿನ್ನ ಬುದ್ಧಿ ಸ್ಥಿರವಾಗಿರಲಿ ಎನ್ನುವ ಹಾಗೆ.
ಹ್ಮ್
ದೈವವೇ ಈ ಕಾಲಕ್ಕೆ ನಿನಗೊಡ್ಡಿದ ಪರೀಕ್ಷೆ ಯಾವುದು ಬಲ್ಲಯ್ಯ?
ಹ
ಮಗ ಬೇಕೋ ಧರ್ಮ ಬೇಕೋ ಎನ್ನುವ ಪರೀಕ್ಷೆ ಒಡ್ಡಿದ ಕಾಲಕ್ಕೆ ಧರ್ಮಕ್ಕಾಗಿ ಆದರೂ ಮಗನನ್ನು ಬಲಿ ಕೊಡ್ತೀಯ ಅಂತಾದ್ರೆ ಪರಮತ್ಯಾಗಿ ಎನ್ನುವುದರಲ್ಲಿ ಅನುಮಾನ ಇಲ್ಲವೇ ಇಲ್ಲ. ಯಾವ ಬ್ರಹ್ಮ ಕೊಟ್ಟಂತ ಚಿರಂಜೀವಿತ್ವ ಉಂಟೋ ಅದರ ಅಸ್ತಿತ್ವವನ್ನು ಮತ್ತಷ್ಟು ಗಟ್ಟಿಗೊಳಿಸುವಲ್ಲಿ ನಿನ್ನದ್ದಾದಂತಹ ತ್ಯಾಗ ಪ್ರವೃತ್ತಿ ಪ್ರಧಾನವಾಗಿ ವ್ಯವಹರಿಸಿದರೆ. ಹಾಗಿದ್ರೆ ಮಕ್ಕಳನ್ನು ಪಡೆಯುವಲ್ಲಿ ಉಭಯ ಕಾರಣಗಳಿರ್ತದೆ. ಒಂದು ಲೌಕಿಕವಾದಂತಹ ಸುಖ, ಮತ್ತೊಂದು ಪಾರಲೌಕಿಕವಾದಂತಹ ಸುಖ. ಲೌಕಿಕವಾಗಿ ಆನಂದವನ್ನು ಕೊಡುವವನಿಗೆ ಕಂದ ಅಂತ ಹೆಸರು. ಅದೆಲ್ಲವನ್ನು ಬಿಟ್ಟು ರಾಮನಲ್ಲಿ ಸರ್ವಸ್ವವನ್ನು ಕಂಡಂತ ನಿನಗೆ ಲೌಕಿಕ ಸುಖದ ಅಪೇಕ್ಷೆ ಇಲ್ಲ ಅಂತ ಆಯಿತು. ಪಾರಲೌಕಿಕವಾಗಿ ಮಕ್ಕಳು ಯಾಕೆ ಬೇಕು? ಪಿಂಡೋದಕವನ್ನಿಟ್ಟು ಶ್ರಾದ್ದಾದಿ ಕರ್ಮಗಳನ್ನು ಕಾಣುವುದಕ್ಕೆ ಒಬ್ಬ ಮಗ ಬೇಕು. ಸಾವೇ ಇಲ್ಲದೆ ಇದ್ದಂತ ಚಿರಂಜೀವಿಗೆ ಪಾರಲೌಕಿಕದಲ್ಲಿ ಪಿಂಡ ಇಡುವುದಕ್ಕೆ ಮಗ ಬೇಕು? ಖಂಡಿತವಾಗಿ ಬೇಡ ಅಂತ ಆಯಿತು. ಧರ್ಮ ಬುದ್ಧಿ ನಿನ್ನಲ್ಲಿ ಜಾಗೃತವಾಗಿದ್ದದ್ದರಿಂದ ಇಷ್ಟೊಂದು ಸಾಧಿಸಿ ಅಂತಾದ್ರೆ ನೀನೊಬ್ಬ ಶರಣಶ್ರೇಷ್ಠ ಮಾತ್ರ ಅಲ್ಲ, ಪರಮ ತ್ಯಾಗಿ ಎನ್ನುವುದರಲ್ಲಿ ಅನುಮಾನ ಇಲ್ಲವೇ ಇಲ್ಲ. ಪ್ರಾಮಾಣಿಕವಾಗಿ ಆಡ್ತೇನೆ. ರಾಮನ ಚರಿತ್ರೆಯಲ್ಲಿ ರಾಮ ಇಷ್ಟು ವಿಜೃಂಭಿಸುವುದಕ್ಕೆ ಕಾರಣ ನಿಮ್ಮಂತಹ ತ್ಯಾಗಿಗಳ ಧಾರ್ಮಿಕರ ಪಥ. ನಿಮ್ಮ ಪಥ ಲೋಕಕ್ಕೆ ಆದರ್ಶವಾಗಲಿ ಎನ್ನುವುದನ್ನು ಬಿತ್ತರಿಸುತ್ತಾ ಸಾಗೋಣ.